ನಮಸ್ತೆ. ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ ವಿಶೇಷ ಏನಪ್ಪ ಅಂದರೆ, ಈ ನಮ್ಮ ಮೇಕೆ ಮರಿಗಳು ಎರಡು ಮರಿಗಳಿಗೆ ಜನ್ಮ ನೀಡಿತ್ತು. ಯಾವಾಗಲೂ ವಿಶೇಷ ಅಂತ ಹೇಳಿದರೆ, ಮತ್ತು ಹಸು ಮತ್ತು ಕರು ಹಾಕಿದಾಗ, ಮೇಕೆ ಮರಿಗಳು ಕರು ಹಾಕಿದಾಗ ಹೆಚ್ಚು ಕುತೂಹಲದಿಂದ ಹೋಗೋದು ಪ್ರತಿ ಸಾರಿ ರೂಢಿ.
ಏನಕ್ಕೆ?
ಹಾಗಾಗಿ ಈಗಲೂ ಹೋದೆ. ಸಾಕಷ್ಟು ಬಾರಿ ಇದನ್ನು ಹಂಚ್ಕೊಂಡಿಲ್ಲ, ಆದರೂ ಇದು ನನ್ನ ನೆನಪಿನಲ್ಲಿ ಉಳೀಲಿ ಅನ್ನೋ ಕಾರಣಕ್ಕೆ.
ಚಿನ್ನ.
ಮುಂದೆ ಈ ಥರದ ಪ್ರಾಣಿಗಳನ್ನು ಸಾಕಲಿಕ್ಕೆ ಇನ್ನೂ ಅದನ್ನು ಉಳಿಸ್ಕೊಳ್ಳಿಕ್ಕಾಗ್ತದೋ ಇಲ್ವೋ ಗೊತ್ತಿಲ್ಲ. ಅಮ್ಮ ತುಂಬ ಆರೋಗ್ಯದಲ್ಲಿ ಏರುಪೇರಿದೆ. ಆ ಕಾರಣಕ್ಕೆ ನಾನು ಈ ಒಂದು ಸವಿ ನೆನಪನ್ನು ದಾಖಲು ಮಾಡಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋವನ್ನು, ಹೂವುಗಳಲ್ಲದ ವಿಚಾರವನ್ನು ಇಲ್ಲಿ ನಾನು ಪ್ರತ್ಯೇಕವಾಗಿ ಉಳಿಸ್ಕೊಳ್ಳಿಕ್ಕಾಗಿಯೇ, ದಾಖಲು ಮಾಡಲಿಕ್ಕಾಗಿಯೇ ನಾನು ಈ ವಿಡಿಯೋನ ಉಳಿಸ್ಕೊಂಡೆ.
ಬರೇ. ರಾ ರಾ ರಾ.
ಈ ಮುಗ್ಧ ಪ್ರಾಣಿಗಳ ಒಡನಾಟ ಇದೆಯಲ್ಲ, ನಾವು ಅಕ್ಕ ತಂಗಿ ಎಲ್ಲ ಒಟ್ಟಿಗೆ ಬೆಳೆದ ಹಸು, ಕರು, ಕೋಳಿಗಳು, ಮೇಕೆ, ಕುರಿ ಇವುಗಳೊಂದಿಗೆ ನಮ್ಮ ಒಡನಾಟ ಇತ್ತು. ನಮ್ಮ ಅಣ್ಣ ತಮ್ಮ ಹೇಗೋ ಹಾಗೆ ಇವುಗಳಿಗೂ ನಾವು ಒಂದೊಳ್ಳೆಯ ಮೌಲ್ಯವನ್ನು ಕೊಟ್ಟಿದ್ವಿ. ಅವುಗಳು ಕರು ಹಾಕಿದಾಗ, ಅವುಗಳಿಗೆ ನೋವಾದಾಗ, ಅವುಗಳಿಗೆ ರೋಗ ಬಂದಾಗ ಸ್ಪಂದಿಸೋದು ಮತ್ತು ಅವಕ್ಕೇನಾದರೂ ವಿಶೇಷ ಆದಾಗ ಅದನ್ನೋಗಿ ಸಂಭ್ರಮಿಸೋದು ನನಗಂತೂ ತುಂಬ ಖುಷಿ ವಿಚಾರ. ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅವುಗಳಿಗೆ, ನನ್ನ ಮಕ್ಕಳು ಪುಟ್ಟವರಿದ್ದಾಗ ಇವುಗಳನ್ನೆಲ್ಲ ತೋರಿಸ್ಬೇಕು ಅನ್ನೋದೆಲ್ಲ ಆಸಕ್ತಿ ಇತ್ತು ಮೊದಲಿಂದಲೂ. ಹಾಗೆ ನಾನು ಮಕ್ಕಳನ್ನ ಕರ್ಕೊಂಡು ಬಂದು ನನ್ನ ಪುಟಾಣಿ ಮಕ್ಕಳನ್ನೆಲ್ಲ ಆ ಹಸು ಕರುಗಳೊಂದಿಗೆ ಬೆರೀಲಿಕ್ಕೆ ಒಂದೊಳ್ಳೆಯ ಬಾಂಧವ್ಯವನ್ನು ಸಾಕು ಪ್ರಾಣಿಗಳೊಂದಿಗೆ, ಅಂದರೆ ನಗರದಲ್ಲಿ ವಾಸ ಮಾಡ್ತಕ್ಕಂಥ ನಮಗೆ ಈ ಥರದ ಒಂದು ಜೀವನ ಪದ್ಧತಿ ಗೊತ್ತಿರೋದಿಲ್ಲ. ಹಾಗಾಗಿ ಅವುಗಳನ್ನು ಮಕ್ಕಳಿಗೆ ತಿಳಿ ಹೇಳುವ ಒಂದು ಪಾಠದ ರೀತಿಯಲ್ಲಿ ನಾನು ಈ ಥರದ್ದೆಲ್ಲನ ಹಂಚ್ಕೋತಾ ಇದ್ದೆ. ಜೊತೆ ಜೊತೆಗೆ ನನಗೆ ಆ ಪುಟ್ಟವಳಾಗಿಯೇ ಕೂಡ ಈ ಪ್ರಾಣಿಗಳೊಂದಿಗೆ ಬೆರೆಯೋ ಹವ್ಯಾಸ ಜಾಸ್ತಿ. ನನಗೆ ಹಳ್ಳಿ ಜೀವನ ಹೇಳ್ತಾರೆ ಕೆಲವರೆಲ್ಲ, ನಗರದಲ್ಲಿದ್ಕೊಂಡು ಸುಮ್ಮನೆ ಏನೋ ನಾಟಕೀಯವಾಗಿ ಹಳ್ಳಿ ಜೀವನನ ಒಂದು ದಿನ ಸವಿಯೋಕ್ಕೆ ಕಷ್ಟ, ನೀವೇ ಇಲ್ಲಿದ್ದು ನೋಡಿ ಆ ಥರ ಎಲ್ಲ ಹೇಳ್ತಾರೆ. ಆದರೆ ನನಗೆ ಹೆಚ್ಚು ತಾಯಿ ಮನೆಯಲ್ಲಿ ಹೆಚ್ಚು ದಿನಗಳು ಇದ್ದವಳು ನಾನೇ. ನಮ್ಮ ಅಕ್ಕಂದಿರಿಗೆಲ್ಲ ಹೋಲಿಸ್ಕೊಂಡ್ರೆ ನಾನೇ ಹೆಚ್ಚು ದಿನ ಇದ್ದಿದ್ದು. ಹಾಗಾಗಿ ನನಗೆ ಹಳ್ಳಿ ಜೀವನ ಯಾವತ್ತೂ ಬೇಜಾರು ಅನಿಸಿಲ್ಲ, ಅನಿಸೋದು ಇಲ್ಲ. ಯಾಕೆಂದರೆ ನಾನು ಅದರಲ್ಲಿ ಒಬ್ಬಳಾಗಿ ಹೋಗ್ಬಿಟ್ಟಿದ್ದೀನಿ. ಮತ್ತು ನನ್ನ ಆಸಕ್ತಿ ಕ್ಷೇತ್ರ ಮತ್ತು ನನ್ನೆಲ್ಲ ವಿಚಾರಗಳು ಹಳ್ಳಿಯೊಂದಿಗೆ ಬೆರೆತೋಗಿದೆ. ಮತ್ತು ಹಸಿರು ಗಿಡ ಮರ ಹೂವು ಇವುಗಳೆಲ್ಲ ಬಾಲ್ಯದಿಂದಲೇ ನನಗೆ ಆಸಕ್ತಿ ಹೆಚ್ಚಾಗಿರೋದ್ರಿಂದ ನಾನು ಯಾವತ್ತೂ ಹಳ್ಳಿಯನ್ನು, ಗಿಡ ಮರಗಳನ್ನು, ಪಕ್ಷಿಗಳನ್ನು ಮತ್ತು ಆ ಸಗಣಿ ಎತ್ತೋದು ಅದೆಲ್ಲ ನನಗೇನು ಮ್ಯಾಟ್ರ್ ಅನಿಸೋದೇ ಇಲ್ಲ. ಈ ಪುಟ್ಟ ಪುಟ್ಟ ಪ್ರಾಣಿಗಳೊಂದಿಗಿನ ಒಡನಾಟ ಇದೆಯಲ್ಲ, ನಮ್ಮ ಬೇಸತ್ತ ಮನಕ್ಕೆ ಒಂದು ರೀತಿ ಸಾಂತ್ವನವನ್ನು ನೀಡುವಂಥದ್ದು. ಅವು ಜಿಂಕೆ ರೀತಿ ಜಿಗಿದು ಓಡಾಡಿ ಆ ತಾಯಿಯ ಹಾಲನ್ನು ಕುಡಿಲಿಕ್ಕೆ ಹಾತೊರೆಯುವ ಆ ಕ್ಷಣಗಳನ್ನು ನಾನಂತೂ ಕಣ್ತುಂಬಿಕೊಂಡೆ. ಇದು ತುಂಬ ದಿನದ ವಿಡಿಯೋ, ತಡವಾಗಿ ಇದನ್ನು ದಾಖಲು ಮಾಡ್ತಾ ಇದ್ದೇನೆ. ಇದು ಸ್ಟೋರೇಜು ಸಮಸ್ಯೆಯಿಂದಾಗಿ ವಿಡಿಯೋಗಳನ್ನು ಹಾಕ್ಲಿಕ್ಕಾಗ್ತಿಲ್ಲ. ಈ ಒಂದು ವಿಡಿಯೋನ ಮೊದಲು ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನಿಸ್ತು. ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ನನಗಂತೂ ಇವುಗಳೊಂದಿಗೆ ಬೆರೆತ ಪ್ರತಿ ಕ್ಷಣ ಕೂಡ ಇಷ್ಟ ಆಗುತ್ತೆ. ಮತ್ತು ಮುಂದೊಂದು ದಿನ ನನಗೆ ಬೇಜಾರಾದಾಗ ಆ ದಿನಗಳನ್ನು ನೆನಪು ಮಾಡಲಿಕ್ಕೆ ಇದೊಂದು ವಿಡಿಯೋ ತುಂಬ ಮುಖ್ಯ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೆ ನಾನು ದಾಖಲು ಮಾಡಿದೆ. ಈ ಪುಟಾಣಿ ಮರಿಗಳ ಒಡನಾಟ, ಆ ತಾಯಿಯ ಬಾಂಧವ್ಯ, ಇವೆಲ್ಲ ಮುಂದೊಂದು ದಿನ ನಮಗೆ ಕನಸಾಗುತ್ತೋ ಏನೋ ಗೊತ್ತಿಲ್ಲ. ಒಟ್ಟಾರೆ ನನಗಂತೂ ಪ್ರತಿ ಕ್ಷಣವನ್ನು ಖುಷಿಯಿಂದ ಕಳೆದೆ. ನಮ್ಮಲ್ಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದಿರುತ್ತೆ. ಆದರೆ ಅವುಗಳನ್ನೆಲ್ಲ ಮರೀಲಿಕ್ಕೆ ಈ ಸಾಕು ಪ್ರಾಣಿಗಳು ಮತ್ತು ಗಿಡ ಮರಗಳು ನಮಗೆ ಒಂದು ರೀತಿಯ ಸಾಂತ್ವನವನ್ನು ನೀಡ್ತಕ್ಕಂಥ ಟಾನಿಕ್ಗಳಾಗಿ ಕೆಲಸ ಮಾಡುತ್ತವೆ. ನಾನಂತೂ ಈ ಥರದ್ನೆಲ್ಲ ನಾನು ಮನೆಗೆ ಹೋಗಿ ಅಲ್ಲಿ ಅಡುಗೆ ಮಾಡೋದು ಆ ಥರದ್ದೆಲ್ಲ ಸೀನ್ ಇರೋದೇ ಇಲ್ಲ. ಏನೋ ಮಾಡಬೇಕು ಅಂತ ಮಾಡಿರ್ತೀನಿ. ಹೆಚ್ಚು ಸಮಯನ ನಾನು ಇವುಗಳೊಂದಿಗೆ ಕಳೀತೀನಿ. ಆ ಥರದ ಸಂದರ್ಭಗಳು ಬಂದಾಗ, ಹೆಚ್ಚು ಹೊರಗಡೆ ಹೋದಾಗ ಕೆಲವರಿಗೆ ಕಸಿವಿಸಿ ಆಗೋದು ಸಹಜ. ಏನು ಇವಳು ಇನ್ನೂ ಬಾಲ್ಯದನ್ನೇ ಕ್ಯಾರಿ ಮಾಡ್ತಾಳೆ ಅಂತ ಅಂತಾರೆ. ಆ ಮನೆಯವ್ರ ಜೊತೆ ಜೊತೆಗೆ ಅಕ್ಕಪಕ್ಕದವರು ಹಾಗನ್ಬೋದು. ಆದರೆ ನನಗೆ ಅದೆಲ್ಲ ತಲೆಗೆ ನಾನು ತಗೊಳ್ಳೋದಿಲ್ಲ. ನಾನೇ ನನಗಿಷ್ಟವಾದ ರೀತಿಯಲ್ಲಿ ಆ ಸಮಯವನ್ನು, ಆ ಒಂದೇ ದಿನ ನನಗೆ ಸಿಗೋದು ಆ ಒಂದು ಅಮೂಲ್ಯವಾದ ಸಮಯವನ್ನು ಈ ಥರದಲ್ಲಿ ನಾನು ತೊಡಗಿಸ್ಕೊಳ್ಳೋದು. ನಾನು ಬೆಳೆಸಿದ ಗಿಡ ಮರಗಳೆಲ್ಲ ನಾಶ ಆಗಿದೆ, ಅದನ್ನೆಲ್ಲ ಹಾಳು ಮಾಡಿ ಏನೇನೋ ಆಗೋಗ್ಬಿಟ್ಟಿದೆ ಹಳ್ಳಿ. ಒಂಥರ ಕಾಂಕ್ರೀಟ್ ವ್ಯವಸ್ಥೆ ಬಂದುಬಿಟ್ಟಿದೆ. ನಾನು ನಿಂತಲ್ಲಿ ಕುಂತಲ್ಲಿ ಎಲ್ಲೆಲ್ಲೂ ಹೂವಿನ ಗಿಡಗಳನ್ನು ಹಾಕಿದ್ದೆ. ಆ ಸಂಭ್ರಮನ ಅದು ಹೆಚ್ಚು ಸಮಯ, ದಿನದ ಹೆಚ್ಚು ಸಮಯ ನಾನು ಗಿಡಗಳಿಗೆ ಮೀಸಲಿಟ್ಟಿದ್ದರಿಂದ ಅಲ್ಲಿ ಗಿಡ ಮರಗಳು ಸಮೃದ್ಧವಾಗಿದ್ದವು. ಹಣ್ಣುಗಳು, ಸೀತಾಫಲ, ಸೀಬೆ, ದಾಳಿಂಬೆ ಆ ಥರದ್ದೆಲ್ಲ ನನ್ನ ಹಸಿವನ್ನು, ಅಂದರೆ ಆ ಫಲವನ್ನು ನಿರೀಕ್ಷೆ, ನಾವು ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡೋದ್ರಿಂದ ಅವುಗಳು ನಮಗೆ ಫಲವನ್ನು ನೀಡೋದ್ರ ಜೊತೆಗೆ ನಮ್ಮನ್ನು ಆರೋಗ್ಯವಾಗಿ ಕಾಪಾಡಿದ್ವು. ನಾನೆಷ್ಟು ದಿನ ಇದ್ನೋ ಅಷ್ಟು ದಿನ ನನ್ನ ಆರೋಗ್ಯವನ್ನು ಕಾಪಾಡಲಿಕ್ಕೆ, ನನ್ನ ಶ್ರಮವನ್ನಕ್ಕೆ ಪ್ರತಿಫಲವಾಗಿ ಭೂದೇವಿ ಕೊಟ್ಟಂತಹ ಆ ಹಣ್ಣುಗಳ ಒಂದು ಸವಿ ಎಂದಿಗೂ ನಾನು ಮರೀಲಿಕ್ಕಾಗೋದಿಲ್ಲ. ಆ ಎಲ್ಲ ಸಂಭ್ರಮಗಳನ್ನು ನನ್ನ ಜೋಳಿಗೆನಲ್ಲಿ, ತವರಿನ ಸಂಭ್ರಮ ಜೋಳಿಗೆನಲ್ಲಿ ಸದಾ ಜಾಗೃತವಾಗಿರತ್ವೆ. ಅವುಗಳನ್ನೆಲ್ಲ ತುಂಬ ಖುಷಿಯಿಂದ ನಾನು ಸಂಭ್ರಮಿಸ್ತೇನೆ. ಆಕಸ್ಮಿಕವಾಗಿ ಒಂದು ಪಾತರಗಿತ್ತಿ ಅಂಗಳಕ್ಕೆ ಬಂದಿತ್ತು. ಪಾಪ ಅದಕ್ಕೇನೋ ನೋವಾಗಿದೆ ಅನಿಸುತ್ತೆ. ನಾನು ಅದನ್ನು ವಿಡಿಯೋ ಶೂಟ್ ಮಾಡೋ ಸಂದರ್ಭದಲ್ಲಿ ಹತ್ತಿರದಲ್ಲಿ ಶೂಟ್ ಮಾಡ್ತಿದ್ದಾಗೆ ಅದು ಹಾರಿ ಹೋಗೋ ಒಂದು ತವಕವನ್ನು ತೋರಿಸ್ತು. ನಿಜಕ್ಕೂ ನಾನು ಶೂಟ್ ಮಾಡೋದ್ರಿಂದಲೇ ಅದು ಚೇತರಿಕೆಯನ್ನು ಪಡ್ಕೋತು. ಏಕೆಂದರೆ ನಾನು ಮುಟ್ಟಿ ಏನಾದರೂ ಹಾಳು ಮಾಡ್ತೀನಿ ಏನೋ ಭಯದಿಂದ ಅದು ಹಾರಿ ಹೋಗೋ ಒಂದು ಸಂದರ್ಭ ಆಯಿತು. ಮತ್ತು ನನ್ನ ಅಮ್ಮನ ಮನೆಗೆ ಹೋದಾಗ ಈ ಕೋತಿ ಮಂಗಗಳೆಲ್ಲ ಬಂದಿದ್ವು. ನಾನು ಅಮ್ಮನಿಗೆ ಬಾಳೆ, ನಾನೇ ಬೆಳೆದ ಬಾಳೆ ತಂದಿದ್ದೆ, ಅದನ್ನೆಲ್ಲ ಕೊಟ್ಟೆ. ನೋಡಿ ಎಷ್ಟು ಚೆಂದಾಗಿ ಬಿಡಿಸಿ ತಿಂದು ತುಂಬ ಖುಷಿಪಡ್ತು ಮಂಗಣ್ಣ. ನಮ್ಮ ಕಡೆ ಎಲ್ಲ ತುಂಬ ಕಡಿಮೆ ಇದೆ, ಇದ್ದಿದ್ರೆ ನನ್ನ ಬಾಳೆ ತೋಟನೆಲ್ಲ ಲೂಟಿ ಮಾಡಿಬಿಡ್ತಿತ್ತು. ಇದು ಇರಲಿ, ತುಂಬ ಜನ ಸಹಪಾಠಿಗಳು ಇದ್ದಾರೆ ಮಂಗಣ್ಣನ ಸಹಪಾಠಿಗಳು. ಆದರೆ ಇವನೊಬ್ಬನೇ ಕೆಳಗಿಳಿದು ಬಂದ, ಹಾಗಾಗಿ ಇವನಿಗೆ ಕೊಟ್ಟೆ. ನಾವೇನಾದರೂ ಮೈ ಮರೆತಿದ್ರೆ ಮನೆ ಒಳಗಡೆ ಬಂದು ಹಣ್ಣುಗಳನ್ನೆಲ್ಲ ಎತ್ಕೊಂಡು ಹೋಗುತ್ತಂತೆ. ನಾನೊಂದು ಸಾರಿ ಬಂದಿಟ್ಟಿದ್ದನ್ನು ಕೂಡ ಒಂದು ಚಿಪ್ಪನ್ನೇ ಎತ್ಕೊಂಡು ಹೋಗಿ ತಿಂತು ಇದು ಅಂತ ಹೇಳ್ತಾ ಇದ್ಲು ಅಕ್ಕ. ಒಂಥರ ನಂಗೆ ಖುಷಿ ಆಯಿತು. ಈ ಪ್ರಾಣಿಗಳು ನಾವು ಹತ್ರದಿಂದ ನೋಡಿ ಎಷ್ಟು ಶೂಟ್ ಮಾಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಆ ಸಂದರ್ಭದಲ್ಲಿ ಮಂಗಣ್ಣ ನನ್ನ ವಿಡಿಯೋ ಕವರೇಜ್ ಮಾಡ್ತಿದ್ದ ಸಂದರ್ಭದಲ್ಲಿ ನೋಡಿ, ಇನ್ನೊಂದು ಮಂಗಣ್ಣ ಇಲ್ಲೊಂದು ಕಿಟಕಿ ಮೇಲೆ ಕೂತ್ಕೊಂಡು ಇನ್ನೊಂದು ಮನೆಗೆ ಹೋಗ್ತಾ ಇದೆ. ಹೀಗೆ ಹಳ್ಳಿನಲ್ಲಿ ಈ ಥರದ್ದೆಲ್ಲ ಸಣ್ಣ ಪುಟ್ಟ ಸಂದರ್ಭಗಳನ್ನು ಖುಷಿಯಿಂದ ನಾವು ಕಾಣಬಹುದು. ನನಗೆ ತವರ ಮನೆಯಲ್ಲಿ ಸಿಕ್ಕಂಥ ಖುಷಿ ಕ್ಷಣಗಳು ಇದಾಗಿತ್ತು ಇಂದಿನ ವಿಶೇಷ.